ಜನ್ಮ ಸಫಲವಾಯಿತು ಎನ್ನ ಜನ್ಮ ಸಫಲವಾಯಿತು. ಆದಿ ಅನಂತ ಜನಾರ್ದನನ ಕಂಡು, ಆದಿ ಅನಂತ ಜನಾರ್ದನನ ಕಂಡು ಜನ್ಮ ಸಫಲವಾಯಿತು ಎನ್ನ ಜನ್ಮ ಸಫಲವಾಯಿತು. ಬ್ರಹ್ಮಾನಂದ ಸುಗುಣ ನಿಮ್ಮ ಮಹಿಮೆಯ ಅಗಮ್ಯ ಗೋಚರರೆಂದು ಸ್ತುತಿಸುತ್ತಿರೆ. ಬ್ರಹ್ಮರುದ್ರಾದಿಗಳು ಇಂದ್ರ ಚಂದ್ರಾದಿಗಳು ನಿರ್ಮಲ ಮೂರುತಿ ನಿಮ್ಮ ನಿಜವ ತೋರಿದ ಮೇಲೆ ಜನ್ಮ ಸಫಲವಾಯಿತು ಎನ್ನ ಜನ್ಮ ಸಫಲವಾಯಿತು. ಚತುರಮುಖನು ಬಂದು ಪೃಥ್ವಿಯೊಳಗೆ ನಿಂತು ಕ್ರತುಗಳ ಮಾಡಿ ಆಹುತಿ ಕೊಡಲು ಅತಿ ಗ್ರಾಸವಾಯಿತೆಂದು ಅನಲ ಬಂದು ಮೊರೆಯಿಡಲು ದ್ವಿತೀಯ ಗ್ರಾಸಕ್ಕೆ ಕೈಯ ಒಡ್ಡಿ ನಿಂತದು ಕಂಡು ಜನ್ಮ ಸಫಲವಾಯಿತು. ಮೊದಲ ಬಾಗಿಲಲಿ ನಿಮ್ಮ ಮುಖ ಕಮಲವ ಕಂಡೆ, ಮುದದಿಂದ ಮಕರ ಕುಂಡಲ ಕಿರೀಟವ ಕಂಡೆ, ಭುಜದ್ವಯವನು ಕಂಡೆ ಶ್ರೀವತ್ಸ ಕೌಸ್ತುಭ ಕೊರಳ ವೈಜಯಂತಿ ಮಾಲೆಗಳ ಕಂಡು ಎನ್ನ ಜನ್ಮ ಸಫಲವಾಯಿತು ಎನ್ನ ಜನ್ಮ ಸಫಲವಾಯಿತು. ನಡುವಿನ ಬಾಗಿಲಲಿ ನಾಭಿಕಮಲವ ಕಂಡೆ, ಉದ್ಭವಿಸಿ ಮೆರೆವ ವಿರಂಚಿಯ ಕಂಡೆ, ಜಡಿವೋ ಪೀತಾಂಬರ ನಡುವಿನ ಒಡ್ಯಾಣ ಉಡಿಗೆಜ್ಜೆ ಮೇಲಿನ ಗೆಜ್ಜೆಗಳ ಕಂಡು ಜನ್ಮ ಸಫಲವಾಯಿತು. ಮೂರನೇ ಬಾಗಿಲಲಿ ಮುದ್ದು ಶ್ರೀ ಚರಣವ ಶ್ರೀದೇವಿ ಭೂದೇವಿ ಸ್ತೋತ್ರ ಮಾಳ್ಪುದ ಕಂಡೆ. ಸುರರು ಮಾನವರ ಕಂಡೆ ಸ್ತೋತ್ರ ಮಾಳ್ಪುದ ಕಂಡೆ. ಉರಗ ಶಯನ ನಮ್ಮ ಹಯವದನನ ಕಂಡು ಎನ್ನ ಜನ್ಮ ಸಫಲವಾಯಿತು. ಆದಿ ಅನಂತ ಜನಾರ್ದನನ ಕಂಡು ಆದಿ ಅನಂತ ಜನಾರ್ದನನ ಕಂಡು ಜನ್ಮ ಸಫಲವಾಯಿತು. ಎನ್ನ ಜನ್ಮ ಸಫಲವಾಯಿತು.
ಜನ್ಮ ಸಾರ್ಥಕವಾಯಿತು, ಜನ್ಮ ಸಾರ್ಥಕವಾಯಿತು. ಜನಾರ್ದನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಮೊದಲ ಬಾಗಿಲಿ ನಿಮ್ಮ ಮುದ್ದು ಮುಖವನು ಕಂಡೆ, ಮೊದಲ ಬಾಗಿಲಿ ನಿಮ್ಮ ಮುದ್ದು ಮುಖವನು ಕಂಡೆ. ಮುದದಿಂದ ಕಿರೀಟ ಕರ್ಣಕುಂಡಲ ಕಂಡೆ, ಮುದದಿಂದ ಕಿರೀಟ ಕರ್ಣಕುಂಡಲ ಕಂಡೆ. ಮುದ್ದು ಕೈಗಳು ಕಂಡೆ ಶ್ರೀವತ್ಸ ಕೌಸ್ತುಭ ಕಂಡೆ, ಮುದ್ದು ಕೈಗಳು ಕಂಡೆ ಶ್ರೀವತ್ಸ ಕೌಸ್ತುಭ ಕಂಡೆ. ಕೊರಳಲಿ ವೈಜಯಂತಿ ಮಾಲೆಯನ ಕಂಡೆ, ಕೊರಳಲಿ ವೈಜಯಂತಿ ಮಾಲೆಯನ ಕಂಡೆ. ಜನ್ಮ ಸಾರ್ಥಕವಾಯಿತು. ಎರಡನೇ ಬಾಗಿಲಿ ನಿಮ್ಮ ನಾಭಿಕಮಲ ಕಂಡೆ, ಎರಡನೇ ಬಾಗಿಲಿ ನಿಮ್ಮ ನಾಭಿಕಮಲ ಕಂಡೆ. ಉಡಿಗೆಜೆ ಮೇಲಾದ ಹೊಳೆವ ಪೀತಾಂಬರ, ಉಡಿಗೆಜೆ ಮೇಲಾದ ಹೊಳೆವ ಪೀತಾಂಬರ. ನಡುವಿನೊಡ್ಯಾಣವು ಹೊಳೆವ ಕಾಂಚಿಯ ಧಾಮ, ನಡುವಿನೊಡ್ಯಾಣವು ಹೊಳೆವ ಕಾಂಚಿಯ ಧಾಮ.
ಕಿರುಗೆಜ್ಜೆ ಮೇಲಾದ ವಲ್ಲಿಯನ ಕಂಡೆ. ಕಿರುಗೆಜ್ಜೆ ಮೇಲಾದ ವಲ್ಲಿಯನ ಕಂಡೆ. ಜನ್ಮ ಸಾರ್ಥಕವಾಯಿತು. ಮೂರನೇ ಬಾಗಿಲಿ ನಿಮ್ಮ ಮುದ್ದು ಚರಣವ ಕಂಡೆ. ಮೂರನೇ ಬಾಗಿಲಿ ನಿಮ್ಮ ಮುದ್ದು ಚರಣವ ಕಂಡೆ. ಶ್ರೀದೇವಿ ಭೂದೇವಿ ಸೇವೆ ಮಾಳ್ಪದು ಕಂಡೆ. ಶ್ರೀದೇವಿ ಭೂದೇವಿ ಸೇವೆ ಮಾಳ್ಪದು ಕಂಡೆ. ಸುರರು ಮಾನವರೆಲ್ಲ ಸ್ತೋತ್ರ ಮಾಳ್ಪದು ಕಂಡೆ. ಸುರರು ಮಾನವರೆಲ್ಲ ಸ್ತೋತ್ರ ಮಾಳ್ಪದು ಕಂಡೆ. ಉರಗ ಶಯನ ಹಯವದನನ ಕಂಡೆ. ಉರಗ ಶಯನ ಹಯವದನನ ಕಂಡೆ. ಜನ್ಮ ಸಾರ್ಥಕವಾಯಿತು ಜನಾರ್ದನಾನಂತ ಪದ್ಮನಾಭನ ಕಂಡು. ಜನ್ಮ ಸಾರ್ಥಕವಾಯಿತು, ಜನ್ಮ ಸಾರ್ಥಕವಾಯಿತು, ಜನ್ಮ ಸಾರ್ಥಕವಾಯಿತು. ಓ.